ಇಲ್ಲಿಯವರೆಗೆ ಕಾವ್ಯ ಒಂದು ದೀರ್ಘವಾದ ಉಸಿರನ್ನು ತೆಗೆದುಕೊಂಡು ಹೊರಗೆ ಹೋಗಲು ಪ್ರಾರಂಭಿಸುತ್ತಾಳೆ. ಅವಳು ಕೋಣೆಯ ಬಾಗಿಲು ತೆರೆಯುತ್ತಿದ್ದಂತೆಯೇ ಯಾರೋ ಅವಳನ್ನು ಕೈಯಿಂದ ಹಿಡಿದು ತಮ್ಮ ಕಡೆಗೆ ಎಳೆದುಕೊಳ್ಳುತ್ತಾರೆ. ಕಾವ್ಯ ದಿಢೀರನೆ ಗಾಬರಿಗೊಳ್ಳುತ್ತಾಳೆ. ಅವಳು ನೋಡುತ್ತಾಳೆ, ಮುಖವಾಡ ಧರಿಸಿದ ವ್ಯಕ್ತಿಯೊಬ್ಬನು ಅವಳನ್ನು ಬಿಗಿಯಾಗಿ ಹಿಡಿದುಕೊಂಡಿದ್ದಾನೆ. ಕೇವಲ ಅವನ ಕಣ್ಣುಗಳು ಮಾತ್ರ ಕಾಣಿಸುತ್ತಿವೆ. ಅದರಿಂದ ಅವನು ಕಾವ್ಯಳನ್ನು ದಿಟ್ಟಿಸಿ ನೋಡುತ್ತಿದ್ದಾನೆ. ಕಾವ್ಯಳ ಕಿರುಚಾಟ ಹೊರಬರುತ್ತದೆ ಮತ್ತು ಎಳೆದಾಟದಲ್ಲಿ ಹತ್ತಿರದಲ್ಲಿದ್ದ ಹೂದಾನಿಯು ಕೆಳಗೆ ಬೀಳುತ್ತದೆ. ಅದೇ ಸಮಯದಲ್ಲಿ ಪ್ರಶಾಂತ್ ಕೆಳಗೆ ಬರುತ್ತಾನೆ ಮತ್ತು ಅವನಿಗೆ ಕಾವ್ಯಳ ಕಿರುಚಾಟ ಕೇಳಿಸುತ್ತದೆ. ಅವನು ಬೇಗನೆ ಕಾವ್ಯಳ ಕೋಣೆಯ ಕಡೆಗೆ ಹೋಗುತ್ತಾನೆ. ಮುಂದುವರಿದ ಭಾಗ. ಬಾಗಿಲು ತೆರೆದಿತ್ತು. ಆ ಮುಖವಾಡಧಾರಿ ಕಾವ್ಯಳ ಸೊಂಟವನ್ನು ಹಿಡಿದು ತನ್ನ ಹತ್ತಿರಕ್ಕೆ ಎಳೆದುಕೊಳ್ಳುತ್ತಾನೆ. ಕಾವ್ಯಳ ಕಣ್ಣುಗಳಲ್ಲಿ ನೀರು ತುಂಬಿಕೊಳ್ಳುತ್ತದೆ ಮತ್ತು ಅವಳು ದಿಢೀರನೆ ಅವನನ್ನು ಅಪ್ಪಿಕೊಳ್ಳುತ್ತಾಳೆ. ವಿರಾಟ್, ನೀನು ಬಂದೆ. ನೀನು ಖಂಡಿತ ಬರುತ್ತೀಯ ಎಂದು ನನಗೆ ಗೊತ್ತಿತ್ತು. ನನಗೆ ಸಂಪೂರ್ಣ ನಂಬಿಕೆ ಇತ್ತು. ಅವಳು ತುಂಬ ಅಳುತ್ತಾ ಹೇಳುತ್ತಿದ್ದಳು. ಅಷ್ಟೇ ಅಲ್ಲದೆ ಅಳುವಿನಿಂದ ಅವಳಿಗೆ ಉಸಿರುಗಟ್ಟುವಂತಾಗಿತ್ತು. ಅವಳ ಇಡೀ ಮುಖ ಕಣ್ಣೀರಿನಿಂದ ತೊಯ್ದಿತ್ತು. ಮರುಕ್ಷಣವೇ ವಿರಾಟ್ ತನ್ನ ಮುಖವಾಡನ್ನು ತೆಗೆಯುತ್ತಾನೆ ಮತ್ತು ಕಾವ್ಯಳನ್ನು ತನ್ನ ಎದೆಗೆ ಬಿಗಿಯಾಗಿ ಅಪ್ಪಿಕೊಳ್ಳುತ್ತಾನೆ. ಅವನು ಬಿಟ್ಟರೆ ಅವಳು ಎಲ್ಲಿ ದೂರವಾಗಿ ಹೋಗುತ್ತಾಳೋ ಎಂಬಂತೆ. ಇಬ್ಬರ ಕಣ್ಣುಗಳಿಂದ ಧಾರಾಕಾರವಾಗಿ ಕಣ್ಣೀರು ಹರಿಯುತ್ತಿತ್ತು. ಎಷ್ಟು ದಿನಗಳಿಂದ ಇಬ್ಬರು ಚಡಪಡಿಸುತ್ತಿದ್ದರು. ಇಂದು ಇಬ್ಬರಿಗೂ ನೆಮ್ಮದಿ ಸಿಕ್ಕಿತು. ಇಬ್ಬರು ಎಷ್ಟೋ ಬಾರಿ ಒಬ್ಬರ ಮುಖವನ್ನು ಮತ್ತೊಬ್ಬರು ಚುಂಬಿಸಿಕೊಳ್ಳುತ್ತಾರೆ. ಎಷ್ಟೋ ಬಾರಿ ಒಬ್ಬರನ್ನೊಬ್ಬರು ತಮ್ಮ ಬಾಹುಗಳಲ್ಲಿ ಬಂಧಿಸಿಕೊಳ್ಳುತ್ತಾರೆ. ಅದೇ ಸಮಯದಲ್ಲಿ ಪ್ರಶಾಂತ್ ಒಳಗೆ ಬರುತ್ತಾ, ಯಾರು ಇದು ಎಂದು ಹೇಳುತ್ತಾ ಅವನ ದೃಷ್ಟಿ ಅವರಿಬ್ಬರ ಮೇಲೆ ಬೀಳುತ್ತದೆ. ವಿರಾಟ್ ಮತ್ತು ಕಾವ್ಯ ಇಬ್ಬರು ಅವನ ಕಡೆಗೆ ನೋಡುತ್ತಾರೆ. ಕಾವ್ಯ ದಿಢೀರನೆ, ನನ್ನ ವಿರಾಟ್ ಖಂಡಿತ ಬರುತ್ತಾನೆ ಎಂದು ನಾನು ಹೇಳಿದ್ದೆ. ಇಗೋ ನೋಡಿ, ನನ್ನ ವಿರಾಟ್ ಬಂದಿದ್ದಾನೆ. ನನ್ನ ನಂಬಿಕೆ ಮುರಿಯಲಿಲ್ಲ. ನೀನು ಏನೇನೋ ಹೇಳುತ್ತಿದ್ದೆ. ಅವಳು ಪ್ರಶಾಂತ್ ಕಡೆಗೆ ನೋಡಿ ಹೇಳುತ್ತಾಳೆ. ಮತ್ತು ವಿರಾಟ್ ಕೇವಲ ನಗುತ್ತಾ ಅವಳನ್ನು ನೋಡುತ್ತಿದ್ದನು. ಪ್ರಶಾಂತ್ ಮನಸ್ಸಿನಲ್ಲಿ, ಸರಿ, ಯಾರೊಬ್ಬರ ನಂಬಿಕೆಯನ್ನಾದರೂ ಗೆದ್ದೆ ಎನ್ನುತ್ತಾ ಅವನು ಕಾವ್ಯಳ ಬಗ್ಗೆ ಸಂತೋಷಪಟ್ಟನು. ಆದರೆ ಅದನ್ನು ತನ್ನ ಮುಖದಿಂದ ತೋರಿಸಿಕೊಳ್ಳಲಿಲ್ಲ ಮತ್ತು ಏನನ್ನೂ ಮಾತನಾಡಲಿಲ್ಲ. ಅವನ ದೃಷ್ಟಿ ಮುರಿದ ಹೂದಾನಿಯ ಮೇಲೆ ಹೋಗುತ್ತದೆ. ಕಾವ್ಯ ಅವನ ದೃಷ್ಟಿಯನ್ನು ಹಿಂಬಾಲಿಸುತ್ತಾ, ಸಾರಿ, ಅದು ತಪ್ಪಾಗಿ ಮುರಿದು ಹೋಯಿತು. ವಿರಾಟ್ ಪ್ರಶಾಂತ್ ಬಳಿ ಹೋಗಿ ಅವನ ಹೆಗಲ ಮೇಲೆ ಕೈ ಹಾಕಿ, ನಿನ್ನನ್ನು ಯಾವ ಶಬ್ದಗಳಲ್ಲಿ ಧನ್ಯವಾದ ಹೇಳಲಿ, ನನಗೆ ತಿಳಿಯುತ್ತಿಲ್ಲ ಎನ್ನುತ್ತಾನೆ. ಬೇಡ, ಅದರ ಅವಶ್ಯಕತೆ ಇಲ್ಲ, ಪ್ರಶಾಂತ್ ಯಾವುದೇ ಭಾವನೆ ಇಲ್ಲದೆ ಹೇಳುತ್ತಾನೆ. ಅಷ್ಟರಲ್ಲಿ ಶಕುಂತಲರವರು ಒಳಗೆ ಬರುತ್ತಾರೆ. ಅರೆ, ನೀವಿಬ್ಬರು ಎಲ್ಲಿದ್ದೀರಾ ಎಂದು ಹೇಳುತ್ತಾ ಅವಳ ದೃಷ್ಟಿ ವಿರಾಟ್ ಮೇಲೆ ಬೀಳುತ್ತದೆ. ಕಾವ್ಯ ದಿಢೀರನೆ ಅವರ ಬಳಿ ಹೋಗಿ, ಆಂಟಿ ನೋಡಿ, ನನ್ನ ವಿರಾಟ್ ಬಂದಿದ್ದಾನೆ. ಅವನು ನನ್ನನ್ನು ಕರೆದುಕೊಂಡು ಹೋಗಲು ಬಂದಿದ್ದಾನೆ. ಅವನು ಖಂಡಿತ ಬರುತ್ತಾನೆ ಎಂದು ನಾನು ಹೇಳಿದ್ದೇನಲ್ಲ. ಅವಳು ಮತ್ತೆ ಸಂತೋಷದಿಂದ ಪಿಸುಗುಟ್ಟುತ್ತಾ ಹೇಳುತ್ತಾಳೆ. ವಿರಾಟ್ಗೆ ಅವಳ ಮುಗ್ಧತೆ ಎಷ್ಟೊಂದು ಪ್ರೀತಿಯನ್ನು ಉಂಟು ಮಾಡುತ್ತದೆ ಎಂದರೆ ಹೇಳಲಾಗದಷ್ಟು. ಶಕುಂತಲರವರು ಕೂಡ ಕಾವ್ಯಳಿಗಾಗಿ ತುಂಬ ಸಂತೋಷ ಪಡುತ್ತಾರೆ. ನಿಜವಾಗಿಯೂ ನಿನ್ನ ನಂಬಿಕೆಯ ಮೇಲೆ ನನಗೂ ತುಂಬ ನಂಬಿಕೆ ಇತ್ತು ಕಂದ ಎನ್ನುತ್ತಾ ಅವರು ವಿರಾಟ್ ಬಳಿ ಹೋಗಿ ಅವನನ್ನು ಮನಪೂರ್ವಕವಾಗಿ ಆಶೀರ್ವದಿಸುತ್ತಾರೆ.
ಸರಿ ಬನ್ನಿ, ಈಗ ಹೊರಗಡೆ ಪಾರ್ಟಿಗೆ ಹೋಗೋಣ ಎಂದು ಶಕುಂತಲಾರವರು ಎಲ್ಲರಿಗೂ ಹೇಳುತ್ತಾರೆ. ವಿರಾಟ್ ದಿಢೀರನೆ, ಇಲ್ಲ, ಈಗ ನಾನು ಕಾವ್ಯಳನ್ನು ಮಾಧ್ಯಮದ ಮುಂದೆ ಕರೆದುಕೊಂಡು ಹೋಗಲು ಸಾಧ್ಯವಿಲ್ಲ. ಯಾರು ಎಲ್ಲೆಲ್ಲಿ ಕಣ್ಣಿಟ್ಟುಕೊಂಡು ಕುಳಿತಿದ್ದಾರೋ ಗೊತ್ತಿಲ್ಲ. ನಾನು ಯಾವುದೇ ಅಪಾಯ ತೆಗೆದುಕೊಳ್ಳಲು ಬಯಸುವುದಿಲ್ಲ. ಕ್ಷಮಿಸಿ ಈ ವಿಷಯಕ್ಕೆ, ಆದರೆ ದಯವಿಟ್ಟು ಅನುಮತಿ ನೀಡಿ, ನಾವು ಈಗಲೇ ಹೊರಡುತ್ತೇವೆ ಎನ್ನುತ್ತಾನೆ. ಇಷ್ಟೊಂದು ಬೇಗ ನಿಮ್ಮಿಬ್ಬರನ್ನು ಕಳುಹಿಸಲು ನನಗೆ ಇಷ್ಟವಿಲ್ಲ, ಆದರೆ ಸರಿ, ಹಾಗಾದರೆ ನಿಮಗೆ ಹೇಗೆ ಸರಿ ಎನಿಸುತ್ತದೆಯೋ ಹಾಗೇ ಮಾಡಿ. ಇದರ ನಂತರ ಅವರು ಕಾವ್ಯಳನ್ನು ತಬ್ಬಿಕೊಳ್ಳುತ್ತಾರೆ ಮತ್ತು ಅವಳ ಬಳೆಗಳನ್ನು ಅವಳಿಗೆ ಮರಳಿ ತೊಡಿಸುತ್ತಾರೆ. ಕಾವ್ಯ ಪ್ರಶಾಂತ್ ಬಳಿಗೆ ಹೋಗಿ ಉಪಕಾರವನ್ನು ತೋರಿಸಲು ಬಯಸುವುದಿಲ್ಲ, ಅದಕ್ಕೆ ಧನ್ಯವಾದ ಹೇಳುವುದಿಲ್ಲ. ಮುಖ ನೋಡಿದರೆ ಹಾಗೆ ಕಾಣುವುದಿಲ್ಲ, ಆದರೆ ನೀವು ಹೃದಯದಿಂದ ತುಂಬ ಒಳ್ಳೆಯವರು ಎನ್ನುತ್ತಾಳೆ. ಇದನ್ನು ಕೇಳಿದ ತಕ್ಷಣ ಪ್ರಶಾಂತ್ ಅವಳ ಕಡೆಗೆ ದಿಟ್ಟಿಸಿ ನೋಡುತ್ತಾನೆ. ಆದರೆ ಶಕುಂತಲರವರಿಗೆ ನಗು ಬರುತ್ತದೆ. ನಂತರ ಅವರಿಬ್ಬರು ಮನೆಯ ಹಿಂಬದಿಯ ದಾರಿಯಿಂದ ಅವರನ್ನು ಕಳುಹಿಸುತ್ತಾರೆ. ಪ್ರಶಾಂತ್ನ ತುಟಿಗಳ ಮೇಲೆ ಸಮಾಧಾನದ ನಗು ಮೂಡುತ್ತದೆ. ಆದರೆ ಮರುಕ್ಷಣವೇ ಅದನ್ನು ಮರೆಮಾಚಿ ಅವನು ಒಳಗೆ ಹೋಗುತ್ತಾನೆ. ಶಕುಂತಲರವರು ಅದನ್ನು ನೋಡುತ್ತಾರೆ. ಅವರ ಕಣ್ಣುಗಳು ತುಂಬಿ ಬರುತ್ತವೆ. ಪಾಪ ಪ್ರಶಾಂತ್, ಆ ದುರದೃಷ್ಟದ ಹುಡುಗಿ ನನ್ನ ಪ್ರಶಾಂತ್ನ ಜೀವನದಲ್ಲಿ ಬರದಿದ್ದರೆ ಇಂದು ನನ್ನ ಪ್ರಶಾಂತ್ ಕೂಡ ತನ್ನ ಜೀವನದಲ್ಲಿ ಸಂತೋಷವಾಗಿರುತ್ತಿದ್ದನು. ನನ್ನ ಮಗನ ಎಲ್ಲ ಸಂತೋಷವನ್ನು ಅವಳು ಕಸಿದುಕೊಂಡಳು, ಶಕುಂತಲರವರು ಅಳುತ್ತಾ ಹೇಳುತ್ತಿದ್ದರು. ನಂತರ ಅವರು ಕೂಡ ಒಳಗೆ ಹೋಗುತ್ತಾರೆ. ಇತ್ತ ವಿರಾಟ್ ತನ್ನ ಜೀವನವನ್ನು ತನ್ನೊಂದಿಗೆ ತೆಗೆದುಕೊಂಡು ಹೋಗುತ್ತಿದ್ದನು. ರಾತ್ರಿಯ ಕತ್ತಲೆಯಲ್ಲಿ ದೂರ ದೂರದವರೆಗೂ ರಸ್ತೆಯಲ್ಲಿ ಯಾರೂ ಇರಲಿಲ್ಲ. ವಿರಾಟ್ ಕೂಡ ನಿಧಾನವಾಗಿ ಗಾಡಿ ಓಡಿಸುತ್ತಿದ್ದನು. ತನ್ನ ಗಮ್ಯಸ್ಥಾನಕ್ಕೆ ಹೋಗಲು ಅವನಿಗೆ ಯಾವುದೇ ಆತುರವಿರಲಿಲ್ಲ. ಕಾವ್ಯ ತನ್ನ ತಲೆಯನ್ನು ಅವನ ಹೆಗಲ ಮೇಲೆ ಇರಿಸಿಕೊಂಡಿದ್ದಳು ಮತ್ತು ವಿರಾಟ್ ತನ್ನ ಒಂದು ತೋಳಿನಿಂದ ಅವಳನ್ನು ತನ್ನ ಬಾಹುಗಳಲ್ಲಿ ಬಂಧಿಸಿಕೊಂಡಿದ್ದನು. ಈ ಕೆಲವೇ ದಿನಗಳ ಅಂತರವನ್ನು ಇಬ್ಬರೂ ಕೆಲವೇ ನಿಮಿಷಗಳಲ್ಲಿ ಅಳಿಸಿ ಹಾಕಲು ಬಯಸುತ್ತಿದ್ದರು. ಇಬ್ಬರೂ ಮೌನವಾಗಿದ್ದರು. ಆದರೆ ಇಬ್ಬರ ನಡುವಿನ ಮೌನವು ಬಹಳಷ್ಟು ಹೇಳುತ್ತಿತ್ತು. ಸ್ವಲ್ಪ ಸಮಯದ ನಂತರ ವಿರಾಟ್ ಗಾಡಿಯನ್ನು ಬದಿಯಲ್ಲಿ ನಿಲ್ಲಿಸುತ್ತಾನೆ. ಏನಾಯಿತು, ಇಷ್ಟೊಂದು ಬೇಗ ತಲುಪಿ ಬಿಟ್ಟೆವಾ? ಕಾವ್ಯ ತನ್ನ ದುಂಡು ದುಂಡಾದ ಕಣ್ಣುಗಳನ್ನು ಮಿಟುಕಿಸುತ್ತಾ ಹೇಳುತ್ತಾಳೆ. ವಿರಾಟ್ ಅವಳ ಕಡೆಗೆ ನೋಡುತ್ತಾ, ಹಾಗೆ ನೋಡಬೇಡ, ಇಲ್ಲದಿದ್ದರೆ ಗಾಡಿಯಲ್ಲಿ ಶುರು ಮಾಡಿಬಿಡುತ್ತೇನೆ ಎಂದು ಹೇಳುತ್ತಾ ಅವಳ ಕಡೆಗೆ ನೋಡಿ ತನ್ನ ಒಂದು ಕಣ್ಣು ಮಿಟುಕಿಸುತ್ತಾನೆ. ನಾಚಿಕೆ ಇಲ್ಲದ್ದು ಎಂದು ಹೇಳುತ್ತಾ ಅವಳು ಮುಖ ತಿರುಗಿಸಿಕೊಳ್ಳುತ್ತಾಳೆ. ಅವಳ ಕೆನ್ನೆಗಳು ಕೆಂಪಾಗಿದ್ದವು. ವಿರಾಟ್ ಬೇಗನೆ ಅವಳ ಕೆನ್ನೆಗೆ ಮುತ್ತಿಟ್ಟು ನಂತರ ಗಾಡಿಯಿಂದ ಹೊರಗೆ ಹೋಗುತ್ತಾನೆ. ಕಾವ್ಯ ಕೂಡ ಹೊರಗೆ ಬರಲು ಪ್ರಾರಂಭಿಸುತ್ತಾಳೆ. ಆದರೆ ವಿರಾಟ್ ಅವಳನ್ನು ಅಲ್ಲೇ ನಿಲ್ಲಿಸುತ್ತಾನೆ. ಓಫೋ, ಏನು ಮಾಡುತ್ತಿದ್ದೀರಿ ನೀವು? ನನಗೂ ಹೊರಗೆ ಬರಬೇಕು, ಕಾವ್ಯ ಮಕ್ಕಳಂತೆ ಹಠ ಮಾಡುತ್ತಾ ಹೇಳುತ್ತಾಳೆ. ವಿರಾಟ್ ಅವಳ ಬಾಳಿಸತನಕ್ಕೆ ನಗದೇ ಇರಲು ಸಾಧ್ಯವಾಗಲಿಲ್ಲ. ನೀವು ಕೇಳಿಸಿಕೊಳ್ಳುತ್ತಿದ್ದೀರೋ ಇಲ್ಲವೋ? ಕಾವ್ಯ ಮತ್ತೆ ಹೇಳುತ್ತಾಳೆ. ಆಗ ವಿರಾಟ್ ಗಾಡಿಯ ಬಾಗಿಲು ತೆರೆಯುತ್ತಾ, ಈಗ ನೀವು ಹೊರಗೆ ಬರಬಹುದು ಎನ್ನುತ್ತಾನೆ. ಕಾವ್ಯ ಹೊರಗೆ ಬರುತ್ತಾಳೆ. ವಿರಾಟ್ ಅವಳ ಕೈ ಹಿಡಿದು ಒಂದು ಕಡೆಗೆ ಕರೆದುಕೊಂಡು ಹೋಗುತ್ತಾನೆ. ಅಲ್ಲಿ ದಟ್ಟವಾದ ಕತ್ತಲೆ ಇತ್ತು. ನಾವು ಎಲ್ಲಿಗೆ ಹೋಗುತ್ತಿದ್ದೇವೆ ವಿರಾಟ್? ನನಗೆ ಭಯವಾಗುತ್ತಿದೆ ಎಂದು ಹೇಳುತ್ತಿದ್ದಂತೆಯೇ ಅವಳ ದೃಷ್ಟಿ ಮುಂದೆ ಬೀಳುತ್ತದೆ ಮತ್ತು ಅವಳು ನೋಡುತ್ತಲೇ ನಿಂತು ಬಿಡುತ್ತಾಳೆ. ದಟ್ಟವಾದ ಕತ್ತಲೆಯ ನಡುವೆ ಒಂದು ಸಣ್ಣ ಪ್ರದೇಶದಲ್ಲಿ ಬೆಳಕೇ ಬೆಳಕು. ಒಂದು ಟೆಂಟ್ ಹೌಸ್ ಮಿಂಚುತ್ತಿತ್ತು. ಟೆಂಟ್ ಹೌಸ್ನ ಹೊರಗೆ ಒಂದು ಟೇಬಲ್ ಇತ್ತು. ಅದರ ಮೇಲೆ ಕೇಕ್ ಇರಿಸಲಾಗಿತ್ತು ಮತ್ತು ಅದರ ಮೇಲೆ ಹ್ಯಾಪಿ ಬರ್ತ್ಡೇ ಕಾವ್ಯ ಎಂದು ಬರೆಯಲಾಗಿತ್ತು.
ಇದೆಲ್ಲವನ್ನು ನೋಡಿ ಕಾವ್ಯಳ ಕಣ್ಣುಗಳು ತುಂಬಿ ಬರುತ್ತವೆ. ಮರುಕ್ಷಣವೇ ವಿರಾಟ್ ಅವಳ ಸುತ್ತಲೂ ಸುತ್ತುತ್ತಾ, happy birthday to you, happy birthday my Kavya, happy birthday to you ವಿರಾಟ್ ಅವಳ ಹತ್ತಿರ ಹೋಗಿ ಹೇಳುತ್ತಾನೆ. ಕಾವ್ಯ ತನ್ನ ಹಣೆಯನ್ನು ಅವನ ಹಣೆಯೊಂದಿಗೆ ಸೇರಿಸುತ್ತಾ, ನಿಮಗೆ ನೆನಪಿತ್ತಾ, ನಾನು ಮರೆತೇ ಹೋಗಿದ್ದೆ ಎನ್ನುತ್ತಾಳೆ. ವಿರಾಟ್ ಅವಳ ಸೊಂಟವನ್ನು ಹಿಡಿದು ತನ್ನ ಹತ್ತಿರಕ್ಕೆ ಎಳೆದುಕೊಳ್ಳುತ್ತಾ, ನೀನು ನನ್ನ ಜೀವನ, ನಾನು ನನ್ನನ್ನೇ ಮರೆಯಬಹುದು, ಆದರೆ ನಿನ್ನನ್ನಲ್ಲ ಎನ್ನುತ್ತಾನೆ. ಕಾವ್ಯ ನಿಧಾನವಾಗಿ ತನ್ನ ತುಟಿಗಳನ್ನು ಅವನ ಕೆನ್ನೆಗೆ ಇಡುತ್ತಾಳೆ. Not bad, ಆದರೆ ಈ ಪ್ರೀತಿ ನನ್ನ ತುಟಿಗಳ ಮೇಲೆ ಸಿಕ್ಕಿದ್ದರೆ ವಿಷಯವೇ ಬೇರೆಯಾಗಿರುತ್ತಿತ್ತು, ಅವನು ಕಾವ್ಯಳನ್ನು ಕೆಣಕುತ್ತಾ ಹೇಳುತ್ತಾನೆ. ಕಾವ್ಯ ಅವನ ಹೆಗಲಿಗೆ ಹೊಡೆಯುತ್ತಾ, ವಿರಾಟ್, ಹೌದು, ನಾನು ಇಲ್ಲಿದ್ದೇನೆಂದು ನಿಮಗೆ ಹೇಗೆ ಗೊತ್ತಾಯಿತು? ಅವಳು ಆಶ್ಚರ್ಯದಿಂದ ಅವನ ಕಡೆಗೆ ನೋಡುತ್ತಾ ಹೇಳುತ್ತಾಳೆ. ಹಾಗೇನು ನೋಡುತ್ತಿದ್ದೀಯಾ? ನೀನು ನನಗೆ ಫೋನ್ ಮಾಡುತ್ತೀಯ, ಆದರೆ ಏನನ್ನೂ ಮಾತನಾಡದೇ ಇರುತ್ತೀಯ ಮತ್ತು ನಾನು ನಿನ್ನನ್ನು ಗುರುತಿಸುವುದಿಲ್ಲ ಎಂದುಕೊಂಡಿದ್ದೀಯ. ನಿನ್ನ ಉಸಿರನ್ನು ಸಹ ನಾನು ಗುರುತಿಸುತ್ತೇನೆ. ನೀನು ನನ್ನ ಆತ್ಮದಲ್ಲಿ ನೆಲೆಸಿದ್ದೀಯ. ಅವನು ತನ್ನ ಕೈಗಳಿಂದ ಅವಳ ಮುಖವನ್ನು ಹಿಡಿದುಕೊಳ್ಳುತ್ತಾ ಹೇಳುತ್ತಾನೆ. ಕಾವ್ಯ ಕೇವಲ ಹುಚ್ಚಿಯಂತೆ ಅವನನ್ನು ನೋಡುತ್ತಲೇ ಇದ್ದಳು, ನೋಡುತ್ತಲೇ ಇದ್ದಳು. ಈಗ ಏನು ನೋಡುತ್ತಿದ್ದೀಯಾ? ಕಾವ್ಯ ಲಘುವಾಗಿ ನಗುತ್ತಾಳೆ. ತನ್ನ ತುಟಿಗಳನ್ನು ವಿರಾಟ್ನ ತುಟಿಗಳಿಗೆ ಸ್ಪರ್ಶಿಸುತ್ತಾಳೆ ಮತ್ತು ನೋಡಿದೆ ನಿನ್ನನ್ನು ಹುಚ್ಚಿಯಾದೆ, ಪಡೆದರೆ ನಿನ್ನನ್ನು ಸಾಯದೇ ಇರಲಾರೆ ನಾನು ಎಂದು ಹಾಡುತ್ತಾ ಅವನ ಎದೆಗೆ ತಬ್ಬಿಕೊಳ್ಳುತ್ತಾಳೆ. ವಿರಾಟ್ ಕೂಡ ಅವಳನ್ನು ತನ್ನ ಬಾಹುಗಳಲ್ಲಿ ತುಂಬಿಕೊಳ್ಳುತ್ತಾ, ನಿನ್ನೊಂದಿಗೆ ಬದುಕಲು ಬಂದೆ, ತನು ಮನವ ನಿನಗೆ ನೀಡಲು ಬಂದೆ, ನೋಡಿದೆ ನಿನ್ನನ್ನು, ಬದುಕಲು ತೊಡಗಿದೆ ನಾನು, ಪಡೆದರೆ ನಿನ್ನನ್ನು, ಮರಣದ ದುಃಖವಿಲ್ಲ ಎಂದು ಇಬ್ಬರು ಒಬ್ಬರನ್ನೊಬ್ಬರು ಸೇರಿಕೊಳ್ಳುತ್ತಿದ್ದರು. ಇಬ್ಬರ ಕಣ್ಣುಗಳು ಒದ್ದೆಯಾಗಿದ್ದವು. I love you Virat, I love you. ನೀವು ಬರದಿದ್ದರೆ ನಾನು ಸತ್ತು ಹೋಗುತ್ತಿದ್ದೆ, ಅವಳು ಅಳುತ್ತಾ ಹೇಳಿದಳು. ವಿರಾಟ್ ಲಘುವಾಗಿ ಅವಳಿಂದ ದೂರ ಸರಿದು ಅವಳ ಕಣ್ಣೀರನ್ನು ಒರೆಸುತ್ತಾ, ಹೇಗೆ ಬರುವುದಿಲ್ಲ ಹುಚ್ಚಿ, ನಿನ್ನ ಈ ತಳಮಳ ಪ್ರತಿ ಕ್ಷಣವೂ ನನ್ನನ್ನು ತಲುಪುತ್ತಿತ್ತು ಮತ್ತು ನನ್ನನ್ನು ನಿನ್ನ ಕಡೆಗೆ ಎಳೆಯುತ್ತಿತ್ತು. ಈಗ ಈ ಕಣ್ಣೀರನ್ನು ಒರೆಸು ಮತ್ತು ಕೇಕ್ ಕತ್ತರಿಸು ಗೆಳತಿ, ಪಾಪ ಅದು ಯಾವಾಗಿನಿಂದ ನಿನಗಾಗಿ ಕಾಯುತ್ತಿದೆ. ಇದನ್ನು ಕೇಳಿದ ತಕ್ಷಣ ಕಾವ್ಯಗೆ ನಗು ಬರುತ್ತದೆ. ಕಾವ್ಯ ಕೇಕ್ ಕತ್ತರಿಸುತ್ತಾಳೆ ಮತ್ತು ಇಬ್ಬರು ಒಬ್ಬರಿಗೊಬ್ಬರು ತಿನ್ನಿಸುತ್ತಾರೆ. ನನ್ನ ಗಿಫ್ಟ್ ಎಂದು ಕಾವ್ಯ ತನ್ನ ಕೈಯನ್ನು ಅವನ ಮುಂದೆ ಚಾಚಿ ಹೇಳುತ್ತಾಳೆ. ವಿರಾಟ್ ಸ್ವಲ್ಪ ನಾಚಿಕೊಳ್ಳುತ್ತಾ, ಗಿಫ್ಟ್ ತರಲೇ ಇಲ್ಲ ನಾನು, ಆದರೆ ನಿನಗೆ ಏನು ಬೇಕು ಹೇಳು, ಎಲ್ಲವನ್ನೂ ತಂದು ನಿನ್ನ ಪಾದದ ಬಳಿ ಇಡುತ್ತೇನೆ ಎನ್ನುತ್ತಾನೆ. ಕಾವ್ಯಳ ಮುಖದಲ್ಲಿ ಮೂಡಿದ ನಗು ಇನ್ನಷ್ಟು ಆಳವಾಗುತ್ತದೆ. ಅವಳು ತನ್ನ ಕೈಯನ್ನು ಅವನ ಕೂದಲಿನಲ್ಲಿ ತಿರುಗಿಸಿ ಅದನ್ನು ಕೆದಕುತ್ತಾ, ನನ್ನ ಮುಂದೆ ನನ್ನ ಇಡೀ ಜಗತ್ತೇ ನಿಂತಿದೆ ಮತ್ತು ನನಗೆ ಬೇರೇನೂ ಬೇಡ ಹುಚ್ಚ, ಜೀವನ ಸಂಗಾತಿಯಾಗಿ ನೀನು ಸಿಕ್ಕಿಬಿಟ್ಟೆ, ಅಷ್ಟೇ ಎಲ್ಲವೂ ಸಿಕ್ಕಿದಂತಾಯಿತು ಎಂದು ಹೇಳುತ್ತಾಳೆ. ನನ್ನನ್ನು ಇಷ್ಟೊಂದು ಪ್ರೀತಿಸುತ್ತೀಯ ಎಂದು ವಿರಾಟ್ ಅವಳನ್ನು ತನ್ನ ಎದೆಗೆ ತಬ್ಬಿಕೊಳ್ಳುತ್ತಾ ಹೇಳುತ್ತಾನೆ. ತುಂಬ ಎಂದು ಕಾವ್ಯ ಕೂಡ ತನ್ನ ತೋಳುಗಳನ್ನು ಅವನ ಬೆನ್ನಿಗೆ ಬಿಗಿಯಾಗಿ ಸುತ್ತಿಕೊಳ್ಳುತ್ತಾಳೆ. ಕೆಲ ಕ್ಷಣ ಇಬ್ಬರು ಒಬ್ಬರನ್ನೊಬ್ಬರು ಅನುಭವಿಸುತ್ತಾರೆ. ಕಾವ್ಯ ವಿರಾಟ್ನಿಂದ ಸ್ವಲ್ಪ ದೂರ ಸರಿಯುತ್ತಾ, ಹಾಗೆ ನೋಡಿದರೆ ನನ್ನ ಬಳಿ ನಿನಗಾಗಿ ಏನೋ ಇದೆ, ಅವಳು ನಾಚಿಕೊಳ್ಳುತ್ತಾ ಹೇಳುತ್ತಾಳೆ. ವಿರಾಟ್ ಈ ಹಿಂದೆ ಅವಳನ್ನು ಹೀಗೆ ನಾಚಿಕೊಳ್ಳುತ್ತಿರುವುದನ್ನು ನೋಡಿರಲಿಲ್ಲ. ಅವಳ ಈ ನೋಟಕ್ಕೆ ಅವನು ಆಶ್ಚರ್ಯಚಕಿತನಾಗುತ್ತಾನೆ.
ಓಹೋ, ನನ್ನ ಹೆಂಡತಿ ಇಷ್ಟೊಂದು ನಾಚಿಕೊಳ್ಳುವಂತಹದ್ದೇನಿದೆ ಎಂದು ಹೇಳುತ್ತಾ ಅವನು ಅವಳ ಹತ್ತಿರ ಬರುತ್ತಾನೆ. ಕಾವ್ಯಳ ಕೆನ್ನೆಗಳು ಇನ್ನಷ್ಟು ಕೆಂಪಗಾಗುತ್ತವೆ. ಅವಳು ವಿರಾಟ್ನ ಅಂಗಿಯ ಗುಂಡಿಯನ್ನು ಹಿಡಿದುಕೊಳ್ಳುತ್ತಾ ಅದು ನಾನು ಎಂದು ಉದ್ದೇಶಪೂರ್ವಕವಾಗಿ ನಿಧಾನವಾಗಿ ಹೇಳುತ್ತಾಳೆ. ಅವಳು ವಿರಾಟ್ನನ್ನು ಕೆಣಕುತ್ತಿದ್ದಾಳೆಂದು ಸ್ಪಷ್ಟವಾಗಿ ತಿಳಿಯುತ್ತಿತ್ತು. ಓಫೋ ಕಾವ್ಯ, ಈಗಲಾದರೂ ಹೇಳು, ಹೀಗೆ ಯಾಕೆ ಕಾಡುತ್ತಿದ್ದೀಯಾ ಗೆಳತಿ? ವಿರಾಟ್ ಅವಳ ಎರಡು ಕೆನ್ನೆಗಳನ್ನು ಹಿಂಡುತ್ತಾ ಹೇಳುತ್ತಾನೆ. ಕಾವ್ಯ ಕಣ್ಣುಗಳನ್ನು ಮೇಲಕ್ಕೆತ್ತಿ ಅವನ ಕಡೆಗೆ ನೋಡುತ್ತಾಳೆ ಮತ್ತು ಮತ್ತೆ ತನ್ನ ಕಣ್ಣುಗಳನ್ನು ಕೆಳಗಿಳಿಸುತ್ತಾಳೆ. ನಂತರ ಅವಳು ವಿರಾಟ್ನ ಕೈ ಹಿಡಿದು ತನ್ನ ಹೊಟ್ಟೆಯ ಮೇಲೆ ಇಡುತ್ತಾಳೆ. ನೀವು ತಂದೆಯಾಗಲಿದ್ದೀರಿ ಎಂದು ಹೇಳುತ್ತಾಳೆ. ಒಂದು ನಿಮಿಷ ವಿರಾಟ್ಗೆ ತಾನು ಏನು ಕೇಳಿಸಿಕೊಂಡೆ ಎಂದು ಅರ್ಥವಾಗುವುದಿಲ್ಲ. ಏನು, ಮತ್ತೊಮ್ಮೆ ಹೇಳು ನೋಡೋಣ ಎಂದು ಅವನು ಏನೋ ತಪ್ಪಾಗಿ ಕೇಳಿಸಿಕೊಂಡನೇನೋ ಎನ್ನುವಂತೆ ಹೇಳುತ್ತಾನೆ. ಕಾವ್ಯ ಅವನ ಕಡೆಗೆ ನೋಡುತ್ತಾ, ಇಂದಿನಿಂದ ಪ್ರತಿ ಕ್ಷಣವೂ ನನ್ನ ಮುಂದೆಯೇ ಇರಬೇಕು ಮಿಸ್ಟರ್ ಸೂರ್ಯವಂಶಿ, ನನಗೆ ನಿಖರವಾಗಿ ನಿಮ್ಮಂತೆಯೇ ಪುಟ್ಟ ವಿರಾಟ್ ಬೇಕು ಎಂದು ಹೇಳಿ ತನ್ನ ತುಟಿಗಳನ್ನು ಅವನ ತುಟಿಗಳ ಮೇಲೆ ಇಟ್ಟು ಚುಂಬಿಸುತ್ತಾಳೆ ಮತ್ತು ಬೇಗನೆ ಹಿಂದೆ ಸರಿಯುತ್ತಾಳೆ. ವಿರಾಟ್ನ ಕಣ್ಣುಗಳಲ್ಲಿ ಸಂತೋಷದ ಕಣ್ಣೀರು ಬರುತ್ತದೆ. ಅವನಿಗೆ ಸಂತೋಷದಿಂದ ಕುಣಿಯಬೇಕೆನಿಸುತ್ತದೆ. ಮರುಕ್ಷಣವೇ ಅವನು ಕಾವ್ಯಳನ್ನು ತನ್ನ ತೋಳುಗಳಲ್ಲಿ ಎತ್ತಿಕೊಂಡು ಸುತ್ತುತ್ತಾ, I love you Kavya, I really love you. ನಿಜಕ್ಕೂ ಹುಟ್ಟುಹಬ್ಬ ನಿನ್ನದು, ಆದರೆ ನೀನು ನನಗೆ ಇಷ್ಟು ಒಳ್ಳೆಯ ಉಡುಗೊರೆಯನ್ನು ನೀಡಿದ್ದೀಯ. ನಿಜಕ್ಕೂ ಈ ಸಂತೋಷದ ಮುಂದೆ ಜಗತ್ತಿನ ಉಳಿದ ಎಲ್ಲ ಸಂತೋಷಗಳು ವ್ಯರ್ಥ. ಅವನು ಹುಚ್ಚನಂತೆ ಮಾತನಾಡುತ್ತಲೇ ಇದ್ದನು. ಸರಿ ಬಿಡು, ಈಗಲಾದರೂ ನನ್ನನ್ನು ಕೆಳಗಿಳಿಸು, ತಲೆ ತಿರುಗುವಂತಾಗಿದೆ ಎಂದು ಹೇಳುತ್ತಾಳೆ. ವಿರಾಟ್ ಕಾವ್ಯಳನ್ನು ಕೆಳಗಿಳಿಸಿ ಬಹಳ ಪ್ರೀತಿಯಿಂದ ಅವಳ ಹಣೆಯನ್ನು ಚುಂಬಿಸುತ್ತಾನೆ. ಇಬ್ಬರ ಕಣ್ಣುಗಳು ಒದ್ದೆಯಾಗಿದ್ದವು. ಕಾವ್ಯ ಅವನ ತೋಳು ಹಿಡಿದು ತನ್ನ ತಲೆಯನ್ನು ಅವನ ಹೆಗಲ ಮೇಲೆ ಇರಿಸಿಕೊಳ್ಳುತ್ತಾ, ಈ ಪಯಣವನ್ನು ನಾನು ಬಹುಶಃ ಒಬ್ಬಂಟಿಯಾಗಿ ಕಳೆಯಬೇಕಾಗುತ್ತದೆ ಎಂದುಕೊಂಡಿದ್ದೆ. ಈ ಸಂತೋಷವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಸಾಧ್ಯವಾಗುವುದಿಲ್ಲ ಎಂದುಕೊಂಡಿದ್ದೆ. ನಿಮ್ಮನ್ನು ತುಂಬ ಮಿಸ್ ಮಾಡಿಕೊಂಡೆ ಎನ್ನುತ್ತಾಳೆ. ವಿರಾಟ್ ಸುಳ್ಳು ಕೋಪ ತೋರಿಸುತ್ತಾ, ನೀನು ಹುಚ್ಚಿ, ಮನೆ ಬಿಡುವ ಮೊದಲು ಒಮ್ಮೆಯಾದರೂ ನನ್ನ ಬಗ್ಗೆ ಯೋಚಿಸಲಿಲ್ಲ. ಆ ವ್ಯಕ್ತಿ ಹೋಗು ಅಂದ ತಕ್ಷಣ ಹೊರಟು ಬಿಟ್ಟೆ. ನನಗೆ ಹೇಳಲು ಪ್ರಯತ್ನವನ್ನಾದರೂ ಮಾಡಬೇಕಿತ್ತು. ಸುಮ್ಮನೆ ನನ್ನನ್ನು ಬಿಟ್ಟು ಹೊರಟು ಬಿಟ್ಟೆ ಎಂದು ಹೇಳುತ್ತಾನೆ. ಕಾವ್ಯ ಬೇಗನೆ ಅವನ ಕುತ್ತಿಗೆಗೆ ತನ್ನ ತೋಳುಗಳನ್ನು ಸುತ್ತಿ, ಹಾಯ್ ನನ್ನ ಮುದ್ದಾದ ಸ್ಯಾಡಿಸ್, ಕೋಪ ಮಾಡಿಕೊಂಡರೆ ಅಷ್ಟು ಚೆನ್ನಾಗಿ ಕಾಣುವುದಿಲ್ಲ. ಅದು ಬರೀ. ವಿರಾಟ್ ಮಧ್ಯದಲ್ಲಿ ಅವಳ ಸೊಂಟವನ್ನು ಹಿಡಿದು ತನ್ನ ಹತ್ತಿರಕ್ಕೆ ಎಳೆದುಕೊಳ್ಳುತ್ತಾ, ಹಾಗಾದರೆ ನಾನು ಏನು ಮಾಡುತ್ತಿದ್ದರೆ ಚೆನ್ನಾಗಿ ಕಾಣಿಸುತ್ತೇನೆ ಶ್ರೀಮತಿ ಸೂರ್ಯವಂಶಿ, ಅವನು ತುಂಟತನದ ಧ್ವನಿಯಲ್ಲಿ ಹೇಳುತ್ತಾನೆ ಮತ್ತು ಜೊತೆಗೆ ತನ್ನ ಬೆರಳುಗಳನ್ನು ಅವಳ ಖಾಲಿ ಸೊಂಟದ ಮೇಲೆ ತಿರುಗಿಸುತ್ತಾನೆ. ಕಾವ್ಯ ಗಲಿಬಿಲಿಗೊಳ್ಳುತ್ತಾಳೆ ಮತ್ತು ದಿಢೀರನೆ ವಿರಾಟ್ನ ಎದೆಗೆ ತಬ್ಬಿಕೊಳ್ಳುತ್ತಾ ವಿರಾಟ್ ಎನ್ನುತ್ತಾಳೆ. ಮರುಕ್ಷಣವೇ ವಿರಾಟ್ ಅವಳನ್ನು ತನ್ನ ತೋಳುಗಳಲ್ಲಿ ಎತ್ತಿಕೊಂಡು ಕಾರಿನ ಕಡೆಗೆ ಹೆಜ್ಜೆ ಹಾಕುತ್ತಾನೆ. ಇನ್ನೊಂದು ಕಡೆ ಗಹನ ಮತ್ತು ಅವಿನಾಶ್ ಮಲೇಷಿಯಾ ತಲುಪಿದ್ದರು ಮತ್ತು ಇಬ್ಬರು ತಮ್ಮ ಚಿಕ್ಕ ಪ್ರಪಂಚವನ್ನು ಪ್ರಾರಂಭಿಸಿದ್ದರು. ಬಿಳಿ ಬಣ್ಣದ ನೈಟಿ, ಕೂದಲನ್ನು ಹಾಗೆಯೇ ಕಟ್ಟಿಕೊಂಡಿದ್ದಳು. ಅದರಿಂದ ಕೂದಲಿನ ಒಂದು ಎಳೆ ಮುಖವನ್ನು ಸ್ಪರ್ಶಿಸುತ್ತಿತ್ತು. ಕೈಗಳಲ್ಲಿ ಕೆಂಪು ಬಣ್ಣದ ಬಳೆಗಳು. ಅವಳು ಬಹಳ ಸುಂದರವಾಗಿ ಕಾಣುತ್ತಿದ್ದಳು. ಅವಳು ನಿರ್ಲಕ್ಷ್ಯದಿಂದ ಮನೆಯ ಹಾಲ್ನಲ್ಲಿ ನೆಲದ ಮೇಲೆ ಕುಳಿತು ಒಂದೊಂದಾಗಿ ಬಾಕ್ಸ್ಗಳನ್ನು ತೆರೆಯುತ್ತಿದ್ದಳು. ಅದರಲ್ಲಿ ಅವರು ವಾಸಿಸಲಿರುವ ಮನೆಯ ಸಾಮಾನುಗಳನ್ನು ಪ್ಯಾಕ್ ಮಾಡಲಾಗಿತ್ತು. ಆದರೂ ಮನೆ ಸ್ವಲ್ಪ ಚಿಕ್ಕದಾಗಿತ್ತು ಮತ್ತು ಈ ಮನೆ ಕಂಪನಿಯಿಂದ ಅವಿನಾಶ್ಗೆ ಸಿಕ್ಕಿತ್ತು. ಗಹನ ನಿಧಾನವಾಗಿ ಎಲ್ಲ ಬಾಕ್ಸ್ಗಳನ್ನು ತೆರೆಯಲು ಪ್ರಾರಂಭಿಸುತ್ತಾಳೆ. ಅವಿನಾಶ್ ತುಂಟ ಕಣ್ಣುಗಳಿಂದ ಯಾವಾಗಿನಿಂದ ಅವಳನ್ನೇ ನೋಡುತ್ತಿದ್ದಾನೆಂಬುದನ್ನು ಅರಿಯದೆ, ಇಗೋ ನೋಡಿ ಅವಿನಾಶ್, ಇದರಲ್ಲಿ ಏನಿದೆ ಎಂದು ಹೇಳುತ್ತಾ ಅವಳು ಅವಿನಾಶ್ ಕಡೆಗೆ ನೋಡುತ್ತಾಳೆ. ಅವನು ತನ್ನ ಕಡೆಗೆ ಹಾಗೆ ನೋಡುತ್ತಿರುವುದನ್ನು ಕಂಡು ಅವಳ ಕೆನ್ನೆಗಳು ಕೆಂಪಾಗುತ್ತವೆ. ತೋರಿಸಿ ನೋಡೋಣ, ನಾನು ಯಾವಾಗಿನಿಂದ ನೋಡುತ್ತಿದ್ದೇನೆ, ಅವನು ನಿಧಾನವಾಗಿ ಅವಳ ಹತ್ತಿರ ಹೋಗುತ್ತಾ ಹೇಳುತ್ತಾನೆ. ಗಹನಾಳ ಹೃದಯ ಬಡಿತ ಹೆಚ್ಚಾಗುತ್ತದೆ ಮತ್ತು ಅವಳು ತನ್ನೊಳಗೆ ಮುದುಡಿಕೊಳ್ಳುತ್ತಾ ಹಿಂದೆ ಸರಿಯಲು ಪ್ರಾರಂಭಿಸುತ್ತಾಳೆ. ಅವಿನಾಶ್ ದಿಢೀರನೆ ಅವಳ ಮಣಿಕಟ್ಟನ್ನು ಹಿಡಿದು ತನ್ನ ಕಡೆಗೆ ಎಳೆದುಕೊಳ್ಳುತ್ತಾನೆ. ಇದರಿಂದ ಗಹನ ದಿಢೀರನೆ ಅವನ ಎದೆಗೆ ತಬ್ಬಿಕೊಳ್ಳುತ್ತಾಳೆ. ಇದು ಇದು ನೀವೇನು ಮಾಡುತ್ತಿದ್ದೀರಿ? ಎಷ್ಟೊಂದು ಕೆಲಸ! ಅವಳು ತನ್ನ ಮಾತನ್ನು ಪೂರ್ಣಗೊಳಿಸುವ ಮೊದಲೇ ಅವಿನಾಶ್ ಅವಳ ತೆರೆಯುತ್ತಿರುವ ಮತ್ತು ಮುಚ್ಚುತ್ತಿರುವ ತುಟಿಗಳನ್ನು ತನ್ನ ತುಟಿಗಳಲ್ಲಿ ಬಂಧಿಸುತ್ತಾನೆ ಮತ್ತು ಅವಳನ್ನು ಗಾಢವಾಗಿ ಚುಂಬಿಸಲು ಪ್ರಾರಂಭಿಸುತ್ತಾನೆ. ಗಹನಾಳ ಕೈಗಳು ಅವನ ಶರ್ಟ್ ಮೇಲೆ ಬಿಗಿಯಾಗಿ ಹಿಡಿದುಕೊಳ್ಳುತ್ತವೆ ಮತ್ತು ಕಣ್ಣುಗಳು ತಾವಾಗಿಯೇ ಮುಚ್ಚಿಕೊಳ್ಳುತ್ತವೆ. ಅವಿನಾಶ್ನ ಹಿಡಿತ ಅವಳ ಮೇಲೆ ಬಿಗಿಯಾಗುತ್ತಾ ಹೋಗುತ್ತದೆ ಮತ್ತು ಗಹನ ಕೂಡ ಎಲ್ಲವನ್ನೂ ಮರೆತು ಅವನಿಗೆ ಸಾಥ್ ನೀಡುತ್ತಾಳೆ. ಸ್ವಲ್ಪ ಹೊತ್ತಿನಲ್ಲಿ ಇಬ್ಬರು ಹಾಸಿಗೆ ಮೇಲೆ ಇದ್ದರು ಮತ್ತು ಸಂಪೂರ್ಣವಾಗಿ ಒಬ್ಬರನ್ನೊಬ್ಬರು ಪ್ರೀತಿಯಲ್ಲಿ ಮುಳುಗಿದ್ದರು. ಇಬ್ಬರ ಬಟ್ಟೆಗಳು ನೆಲದ ಮೇಲೆ ಬಿದ್ದಿದ್ದವು ಮತ್ತು ಅವರಿಬ್ಬರು ಒಂದು ಹೊದಿಕೆಯಲ್ಲಿ ಸುತ್ತಿಕೊಂಡಿದ್ದರು. ಭೂಪೇಂದ್ರರವರ ಪ್ರಪಂಚದಿಂದ ದೂರವಿರುವ ಇಬ್ಬರು ಒಟ್ಟಾಗಿ ಬಹಳ ಸಂತೋಷವಾಗಿದ್ದರು. ಇತ್ತ ವಿರಾಟ್ನ ಕಾರು ಒಂದು ಐಷಾರಾಮಿ ಹೋಟೆಲ್ನ ಮುಂದೆ ಬಂದು ನಿಲ್ಲುತ್ತದೆ. ವಿರಾಟ್ ಅವಳನ್ನು ಒಳಗೆ ಕರೆದುಕೊಂಡು ಹೋಗುತ್ತಾನೆ ಮತ್ತು ಅವನು ಮೊದಲೇ ಬುಕ್ ಮಾಡಿದ್ದ ಕೋಣೆಗೆ ಕರೆದುಕೊಂಡು ಹೋಗುತ್ತಾನೆ. ಕೋಣೆ ಬಹಳ ಸುಂದರವಾಗಿತ್ತು. ನಾವು ಯಾವಾಗ ಮನೆಗೆ ಹೋಗೋಣ? ಕಾವ್ಯ ಹಾಸಿಗೆ ಮೇಲೆ ಮಲಗುತ್ತಾ ಹೇಳುತ್ತಾಳೆ. ವಿರಾಟ್ ಅವಳ ಹತ್ತಿರವೇ ಮಲಗುತ್ತಾ, ನಿನಗೇನು ಮನೆಗೆ ಹೋಗಲು ತುಂಬಾ ಆತುರವಿದೆಯೇ? ಕೆಲವು ದಿನ ನಿನ್ನ ಗಂಡನ ಜೊತೆ ಇರಲು ಆಗುವುದಿಲ್ಲವೇ? ಅವನು ಅವಳ ಕುತ್ತಿಗೆಯ ಮೇಲೆ ತನ್ನ ತುಟಿಗಳನ್ನು ತಿರುಗಿಸುತ್ತಾ ಹೇಳುತ್ತಾನೆ. ಕಾವ್ಯ ತನ್ನ ಒಂದು ತೋಳನ್ನು ಅವನ ಸೊಂಟಕ್ಕೆ ಸುತ್ತಿ ಅವನಿಗೆ ಇನ್ನಷ್ಟು ಹತ್ತಿರವಾಗುತ್ತಾ, ನಾವು ನಿಮ್ಮವರೇ ಮಿಸ್ಟರ್ ಸೂರ್ಯವಂಶಿ, ನೀವು ಬಯಸಿದಷ್ಟು ಕಾಲ ನಮ್ಮ ಎದೆಗೆ ಅಪ್ಪಿಕೊಂಡಿರಿ ಎನ್ನುತ್ತಾಳೆ. ವಿರಾಟ್ ಅವಳ ಕೂದಲಿನಲ್ಲಿ ತನ್ನ ಬೆರಳುಗಳನ್ನು ತಿರುಗಿಸುತ್ತಾ, ಉಫ್, ಈ ಕ್ಷಣಕ್ಕಾಗಿ ನಾನು ಹಂಬಲಿಸುತ್ತಿದ್ದೆ. ಕೇವಲ ನನ್ನ ಜೀವ ಮಾತ್ರ ಹೋಗಿರಲಿಲ್ಲ, ಬೇರೇನೂ ಉಳಿಯಲಿಲ್ಲ. ಆದರೆ ಈಗ ನಮ್ಮನ್ನು ಯಾರೂ ಬೇರ್ಪಡಿಸಲು ಸಾಧ್ಯವಿಲ್ಲ, ಯಾರೂ ಇಲ್ಲ ಎಂದು ಹೇಳುತ್ತಾ ಅವನು ಅವಳನ್ನು ತನ್ನ ತೋಳುಗಳಲ್ಲಿ ಬಿಗಿಯಾಗಿ ಅಪ್ಪಿಕೊಳ್ಳುತ್ತಾನೆ. ಇನ್ನು ಭೂಪೇಂದ್ರರವರ ದರ್ಪ ನಡೆಯುವುದಿಲ್ಲ ಎಂದು ಹೇಳುವಂತೆ. ಮುಂದುವರಿಯುವುದು.